ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂಥ ಬ್ಲ್ಯಾಕ್ ಬೀಡ್ಸ್ ಹಾರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಸೊ ವೆಯ್ಟು ಕೂಡ ತುಂಬ ಕಡಿಮೆ ವೆಯ್ಟಲ್ಲಿ ಮಾಡಿರುವಂಥದ್ದು. ಸೊ ನಿಮಗೆ ಜಸ್ಟ್ ಇದು ಸ್ಟಾರ್ಟಿಂಗ್ 4 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನಾವು ಶಾಪಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ತೊಗೊಂಡಿರೋವಂಥ ವಿಡಿಯೋ ಇದು. ಸೊ ತುಂಬಾ ಒಂದಕ್ಕಿಂತ ಒಂದು ಕಲೆಕ್ಷನ್ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಆಮೇಲೆ ವೆಯ್ಟು ಕೂಡ ಕಡಿಮೆ ಇರೋದ್ರಿಂದ ನೀವು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಜಸ್ಟ್ 4 grams ಇದೆ ಅಂತ ಯಾರೂ ಹೇಳೋದಿಲ್ಲ. ಸೊ ಡಿಫ್ರೆಂಟಾಗಿದೆ ನೋಡಿ, ಒಂದಕ್ಕಿಂತ ಒಂದು. ಸೊ ಹಾಗೆಯೇ ಇದು 4 ಗ್ರಾಮ್ ಇದೆ ಅಂತ ಅಂದರೆ ಯಾರೂ ನಂಬೋದಿಲ್ಲ, ಯಾಕಂದರೆ ವೇರ್ ಮಾಡಿದಾಗ ಅಷ್ಟು ಡಿಫ್ರೆಂಟಾಗಿ ಕಾಣಿಸುತ್ತೆ, ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ನೀವು ನಿಯರೆಸ್ಟ್ ಶಾಪ್ಗೆ ಹೋಗಿ ಡಿಸೈನ್ ಹೇಳಿದ್ರೆ ಡಿಸೈನ್ ಅವ್ರು ಮಾಡಿಕೊಡ್ತಾರೆ. ಸೊ ಹಾಗೆ ಇದು ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ಹೆಣ್ಮಕ್ಳಿಗೆ ಬ್ಲ್ಯಾಕ್ ಬೀಡ್ಸ್ ಹಾಕಿದ್ರೆ ಅದು ಲಕ್ಷಣನೇ ಬೇರೆ ಇರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ನೋಡ್ತಾ ಇರೋದು ಅಷ್ಟೇ. ಸೊ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು, ಲೇಟೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬ್ಲ್ಯಾಕ್ ಬೀಡ್ಸ್ ಪ್ರೈಸ್ ಕೂಡ ತುಂಬ ಕಡಿಮೆ ಇರುತ್ತೆ. ಸೊ ಅದೇನು ನಿಮಗೆ ಚಾರ್ಜಸ್ ಇರಲ್ಲ, ಗೋಲ್ಡ್ ಚಾರ್ಜಸ್ ಏನಿದೆ ಅದಷ್ಟೇ ಅವ್ರು ತಗೊಳ್ತಾರೆ. ಇದು ಒಂದು 300-400 ರುಪೀಸ್ ಅಷ್ಟೇ ಇರುತ್ತೆ ಬ್ಲ್ಯಾಕ್ ಬೀಡ್ಸು. ಸೊ ನಿಮಗೆ ಲಾಸ್ ಏನೂ ಆಗೋದಿಲ್ಲ. ಸೊ ತುಂಬಾ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಸೊ ಹಾಗೆ ತಾಳಿ ಜೊತೆಗೆ ಇದೊಂದು ಶಾರ್ಟ್ ಬ್ಲ್ಯಾಕ್ ಬೀಡ್ಸ್ ಹಾರ ಹಾಕ್ಕೊಂಡ್ರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಫಂಕ್ಷನ್ಸ್ಗೆ ವೇರ್ ಮಾಡ್ಬೋದು, ಹಾಗೆ ಡೈಲಿ ವೇರು ಕೂಡ ಮಾಡ್ಬೋದು. ಸೊ 4 ಗ್ರಾಮ್ಗೆ ಎಷ್ಟು ಡಿಫ್ರೆಂಟ್ ಆಗಿರುವಂಥ, ಸೊ ಯಾರಾದರೂ ತೊಗೋಬೋದು. ಯಾಕಂದರೆ 4 ಗ್ರಾಮಲ್ಲಿ ಅಂದರೆ ಸ್ವಲ್ಪ ಪ್ರೈಸು ಕೂಡ ಕಡಿಮೆಲೇ ಆಗಿಬಿಡುತ್ತೆ. ಸೊ ಆರಾಮಾಗಿ ತೊಗೋಬೋದು. ಅದರ ಕೆಳಗಡೆ ಮತ್ತೆ ಗೋಲ್ಡ್ ಬೀಡ್ಸ್ ಬೇಕು ಅಂತಂದರೆ ಗೋಲ್ಡ್ ಬೀಡ್ಸು ಕೂಡ ಮಾಡಿಕೊಡ್ತಾರೆ. ಗೋಲ್ಡ್ ಬೀಡ್ಸ್ ಕೊಟ್ಟು ಕೂಡ ಬ್ಲ್ಯಾಕ್ ಬೀಡ್ಸ್ ಹಾರನ ಮಾಡಿಕೊಡ್ತಾರೆ. ಆವಾಗಲೇ ಅದು ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಡಿಫ್ರೆಂಟಾಗಿ ಬರುತ್ತೆ. ಸೊ ಹಾಗೆಯೇ ನಿಮಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಯಾವುದು ಬ್ಲ್ಯಾಕ್ ಬೀಡ್ಸ್ ಹಾರ ಇಷ್ಟ ಆಯಿತು ಅಂತ. ಸೊ ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Okay, thank you.